ಪ್ರಿಯತಮ.
ಅರೆ, ಕವಿರತ್ನ ಕಾಳಿದಾಸರ ಹಾಡು ನೆನಪಾಯ್ತಾ? ಹೀಗೆ ಒಮ್ಮೆ ಭೋಜರಾಜ ಕವಿರತ್ನ ಕಾಳಿದಾಸರನ್ನ, ಓ kalidasa, ನೀನು ಬುದ್ಧಿವಂತ, ಮೇಧಾವಿ, ಸಾಹಿತ್ಯ ಕ್ಷೇತ್ರದಲ್ಲಿ ನಿನ್ನನ್ನು ಮೀರಿಸೋರೇ ಇಲ್ಲ. ಆದರೂ ಭಗವಂತ ನಿನಗೆ ಶಾರೀರಿಕ ಸೌಂದರ್ಯವನ್ನ ಯಾಕೆ ಅನುಗ್ರಹಿಸಲಿಲ್ಲ? ಕಾಳಿದಾಸನಿಗೆ ರಾಜನ ಅಣಕು ಅರ್ಥವಾಗುತ್ತೆ. ಆದರೆ ತಕ್ಷಣನೇ ಉತ್ತರ ಕೊಡಲಿಲ್ಲ. ಅವರು ಅರಮನೆ ಹತ್ರ ತಲುಪ್ತಿದ್ದ ಹಾಗೆ kalidasa ಒಂದು ಮಣ್ಣಿನ ಮತ್ತು ಒಂದು ಹೊನ್ನಿನ ಪಾತ್ರೆಯನ್ನ ಕೊಡುವಂತೆ ಕೇಳ್ತಾನೆ. ಎರಡು ಪಾತ್ರೆಯಲ್ಲೂ ನೀರು ತುಂಬಿಸ್ತಾರೆ. ಆಗ kalidasa ರಾಜನನ್ನ ಉದ್ದೇಶಿಸಿ, ದೊರೆಯೇ, ಯಾವ ಯಾವ ಪಾತ್ರೆಯ ನೀರು ತಂಪಾಗಿಯೂ ಸಿಹಿಯಾಗಿಯೂ ಇರುತ್ತೆ? ಖಂಡಿತವಾಗಿ ಮಣ್ಣಿನ ಪಾತ್ರೆಲಿರೋ ನೀರು ಅಂತ ರಾಜ ಹೇಳ್ತಾರೆ. kalidasa ನಗುತ್ತಾ ಹೇಳ್ದ, ಅಲ್ವೇ, ತಂಪು ಅನ್ನೋದು ಪಾತ್ರೆಯ ಸೌಂದರ್ಯವನ್ನ ಅವಲಂಬಿಸಿಲ್ಲ, ಹಾಗೆಯೇ ಬುದ್ಧಿವಂತಿಕೆ. ದೊರೆಯೇ, ಒಬ್ಬ ವ್ಯಕ್ತಿಯ ಗುಣಗಳನ್ನು ನೋಡಿ ಆತನ ಶಾರೀರಿಕ ಸೌಂದರ್ಯವನ್ನಲ್ಲ, ಆತ್ಮ ಸೌಂದರ್ಯವೇ ಶ್ರೇಷ್ಠವಾದದ್ದು. ಬುದ್ಧಿ ಮತ್ತು ಶ್ರೇಷ್ಠತೆ ಆತ್ಮಕ್ಕೆ ಸಂಬಂಧಿಸಿದೆ ಹೊರತು ಶರೀರಕ್ಕಲ್ಲ. ಇದನ್ನ ತಿಳಿದು ನಾವು ನೋಡುವ ದೃಷ್ಟಿಯನ್ನ ಬದಲಾಯಿಸೋಣ, ಆತ್ಮ ಸೌಂದರ್ಯವನ್ನು ಮೆರೆಸೋಣ.